ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಗಟ್ಟಿ. ಬಿಸಿಯೂಟ ಸೇವಿಸಿದ 15 ಶಾಲಾ ಮಕ್ಕಳು ತೀವ್ರ ಅಸ್ವಸ್ಥ. koppal ಜಿಲ್ಲೆಯ gangavati ತಾಲೂಕಿನ ಸಂಗಾಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿದ 15 ಶಾಲಾ ಮಕ್ಕಳು ತೀವ್ರ ಅಸ್ವಸ್ಥಗೊಂಡ ಘಟನೆ ಜರುಗಿದೆ. ಮಧ್ಯಾಹ್ನದ ಬಿಸಿಯೂಟ ಚಿತ್ರಾನ್ನ ಸೇವಿಸಿದ ಶಾಲಾ ಮಕ್ಕಳಿಗೆ ವಾಂತಿ ಭೇದಿ ಶುರುವಾಗಿ ತಕ್ಷಣವೇ ಮಕ್ಕಳನ್ನು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾಖಲು ಮಾಡಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಕ್ಕಳ ಪಾಲಕರು ಆತಂಕಕ್ಕೆ ಒಳಗಾಗಿದ್ದು ಆಸ್ಪತ್ರೆ ಬಳಿ ಜಮಾಯಿಸಿದ್ದಾರೆ. ಡಿಎಚ್ಒ ಡಾಕ್ಟರ್ ಲಿಂಗರಾಜ್ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದರು.
ಸರ್ಕಾರಿ ಪ್ರಾಥಮಿಕ ಶಾಲೆ ಸಂಗಾಪುರ ಗ್ರಾಮದಲ್ಲಿ ಮಧ್ಯಾಹ್ನ ಶಾಲೆಯಲ್ಲಿ ಊಟ ಮಾಡಿದಂಥ ಮಕ್ಕಳು ಊಟ ಮಾಡಿ ಆಟ ಆಡ್ತಿರ್ಬೇಕಾದ್ರೆ ಕೆಲವು 2-3 ಮಕ್ಕಳು ಆಲ್ ಆಫ್ ಎ ಸಡನ್ ವಾಂತಿ ಮಾಡಿಕೊಂಡ್ರು ಅಂತ ಹೇಳಿ, ವಾಂತಿ ಮಾಡ್ಕೊಂಡಿದ್ದನ್ನು ಗಮನಿಸಿದಂತಹ ಶಿಕ್ಷಕಿಯರು ತಕ್ಷಣವೇ ಅವ್ರ ಆಸ್ಪತ್ರೆಗೆ ಕರ್ಕೊಂಡ್ಬಂದು, ತದನಂತರ ಹುಡುಗರು ಹೊಟ್ಟೆ ನೋವು ಅಂತ ಹೇಳಿದ್ದನ್ನು ನೋಟಿಸ್ ಮಾಡಿದೆ ಎಲ್ಲ ಮಕ್ಕಳಿಗೆ ಕರ್ಕೊಂಡು ಬಂದು ಆಸ್ಪತ್ರೆಯಲ್ಲಿ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಈಗ ಮಕ್ಕಳ ಆರೋಗ್ಯ ಸ್ಥಿತಿ ಸ್ಟೇಬಲ್ ಆಗಿದೆ. ಬಟ್ ಆದರೆ ವಾಂತಿ ಮಾಡಿಕೊಂಡ್ರು, ಹೊಟ್ಟೆ ನೋವಿದೆ ಅನ್ನೋದು. ಆ ನಿಟ್ಟಿನಲ್ಲಿ ಅವ್ರನ್ನ ಸಂಜೆವರೆಗೂ ಅಬ್ಸರ್ವೇಷನಲ್ಲಿ ಯಾರು ವಾಮಿಟಿಂಗ್ ಇನ್ನೂ ಪರ್ಸಿಸ್ಟ್ ಇದೆ, ವಾಮಿಟಿಂಗ್ ಪೈನ್ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈಗ ಮುಂಜಾಗ್ರತಾ ಕ್ರಮಗಳನ್ನು ಈಗೇನು ನಾವು ತೊಗೊಂಡಿದ್ವಿ ಅನ್ನೋದನ್ನು ನಾವು ಪರಿಶೀಲನೆ ಮಾಡಬೇಕಾಗುತ್ತೆ. ಕುಡಿಯೋ ನೀರಿನ ತಪಾಸಣೆಯನ್ನು ನಾವು ಮಾಡ್ತೀವಿ. ಈಗಾಗಲೇ ಜಿಲ್ಲೆಯಲ್ಲಿ ಎಲ್ಲ ನೀರಿನ ಕುಡಿಯುವ ಮೂಲಗಳನ್ನು ನಾವು ತಪಾಸಣೆ ಮಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು 3000ಕ್ಕೂ ಅಧಿಕ ಕುಡಿಯುವ ನೀರಿನ ಮೂಲಗಳನ್ನು ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ. ಯಾವುದು ಕುಡಿಲಿಕ್ಕೆ ಯೋಗ್ಯವಾಗಿದೆಯೋ ಅಂತಹ ನೀರನ್ನು ಕೊಡಲಿಕ್ಕೆ ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರತಿ ವಾರ ಇದಕ್ಕೆ ಮೀಟಿಂಗ್ ಮಾಡಿ ನಾವು ನೀಡ್ತಾ ಇದ್ದೀವಿ. ಬಟ್ ಈಗ ಬಂದಿರೋದು ವಾಂತಿ ಆಗಿದೆ ಮಕ್ಕಳಿಗೆ ಅಂತಂದರೆ maybe due to acute gastritis ಆಗಿರ್ಬೋದು ಒಂದು, ಇಲ್ಲ ಕುಡಿಯೋ ನೀರಲ್ಲಿ ಕ್ಲೋರಿನೇಷನ್ ಜಾಸ್ತಿ ಆಗಿದ್ದು ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಇಲ್ಲ ಅಥವಾ ಊಟದಿಂದ ಏನಾದರೂ ತೊಂದರೆ ಆಗಿದೆ ಅಂತಂದರೆ ಆ ಊಟದ ಪದಾರ್ಥದ ಮಾದರಿಗಳನ್ನು ಈಗಾಗಲೇ ಶೇಖರಣೆ ಮಾಡಿದ್ದಾರೆ ನಮ್ಮ ವೈದ್ಯರು. ಹಾಗಾಗಿ ಅಲ್ಲಿರ್ತಕ್ಕಂತಹ ಫುಡ್ ಮೆಟೀರಿಯಲನ್ನು ನಾವು ಪ್ರಿಸರ್ವ್ ಮಾಡಿದ್ದೀವಿ. ಮತ್ತು ಇನ್ನಿರ್ತಕ್ಕಂತಹ ರಾ ಮೆಟೀರಿಯಲ್ಸನ್ನು ನಾವು ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಹೇಳಿ ಅದನ್ನು ಪರಿಶೀಲನೆಗಾಗಿ ಕಳಿಸ್ತೀವಿ.
ಯಾವ ವಿದ್ಯಾರ್ಥಿ?
ಈಗಾಗಲೇ ನಾವು ಈ ಹಿಂದೆನೇ ಮತ್ತು ಜಿಲ್ಲೆಯಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದೀವಿ, ಬಿಸಿಲಿನ ಕಾಲ, ಬಿಸಿಲು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ. ಮಧ್ಯಾಹ್ನ 11ರಿಂದ ಮೇಲ್ಪಟ್ಟು ಸಂಜೆ 4 ಗಂಟೆವರೆಗೂ, ಅದು ಎಸ್ಪೆಷಲಿ ಚಿಕ್ಕ ಮಕ್ಕಳು ಬಿಸಿಲಲ್ಲಿ ಆಟ ಆಡೋದನ್ನು ಅವಾಯ್ಡ್ ಮಾಡಿರಿ ಅಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ವಿ. ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಮಕ್ಕಳನ್ನು ಬಿಸಿಲಲ್ಲಿ ಬಿಡಬೇಡ್ರಿ. Thank you.